ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇವತ್ತಿನಿಂದ ಧನುರ್ಮಾಸ ಪ್ರಾರಂಭವಾಗಿದೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಅದರಿಂದ ಆಗುವಂತಹ ಪ್ರಯೋಜನಗಳು ಏನು ಅಂತ ತಿಳ್ಕೊಂಡು ನಾವು ಮಾಡ್ತೀವಿ. ಅದೇ ರೀತಿ ನಾವು ಮಾಡುವಂತಹ ಯಾವುದೇ ಪೂಜೆಗಳನ್ನು ಯಾವಾಗ ಹೇಗೆ ಮಾಡಬೇಕು, ಅದರ ಮಹತ್ವ ಏನು, ಪ್ರಯೋಜನಗಳು ಏನು ಅಂತ ತಿಳ್ಕೊಂಡು ಮಾಡಿದಾಗ ನಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಹೆಚ್ಚಾಗಿರುತ್ತೆ. ಅಂತಹ ಭಕ್ತಿಪೂರ್ವಕವಾದಂತಹ ಪೂಜೆಯನ್ನು ಭಗವಂತ ತುಂಬ ಬೇಗ ಅನುಗ್ರಹಿಸ್ತಾನೆ. ಧನುರ್ಮಾಸದಲ್ಲಿ ಸಾಮಾನ್ಯವಾಗಿ ಸಾಕಷ್ಟು ಜನರು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಅಶ್ವತ್ಥ ವೃಕ್ಷವನ್ನು ವೃಕ್ಷಗಳ ರಾಜ ಅಂತ ಕರೀತಾರೆ. ಇಂತಹ ವೃಕ್ಷಗಳ ರಾಜನಾಗಿರುವಂತಹ ಅಶ್ವತ್ಥ ವೃಕ್ಷದ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನುರ್ಮಾಸದ ಆಚರಣೆಗೆ ಸಂಬಂಧಿಸಿದಂತಹ ವಿಡಿಯೋನಲ್ಲಿ ನಾವು ಧನುರ್ಮಾಸದಲ್ಲಿ ಮಾಡುವಂತಹ ಪೂಜೆಗಳಿರ್ಬೋದು, ನೈವೇದ್ಯ ಕ್ರಮ ಇರ್ಬೋದು, ಹಾಗೂ ಧನುರ್ಮಾಸದಲ್ಲಿ ಹೇಳುವಂತಹ ಲಕ್ಷ್ಮಿಯ ದ್ವಾದಶ ನಾಮಗಳು, ಇವೆಲ್ಲ ವಿಷಯಗಳನ್ನು ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಅಶ್ವತ್ಥ ವೃಕ್ಷದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಏನಕ್ಕೋಸ್ಕರ ಈ ಒಂದು ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರಕ್ಕೆ ಇಷ್ಟೊಂದು ಮಹತ್ವ ಅಂದರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷವೇ ನಾನು ಅಂತ. ಈ ಅಶ್ವತ್ಥ ವೃಕ್ಷದಲ್ಲಿ ಹಾಗಾದರೆ ವಿಷ್ಣುವನ್ನು ಪೂಜಿಸಿದರೆ ಸಾಕ ಅಂದರೆ ಖಂಡಿತವಾಗಿಯೂ ಇಲ್ಲ. ಈ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ತ್ರಿಮೂರ್ತಿಗಳು ಸಹ ಸನ್ನಿಧಾನವಾಗಿದ್ದಾರೆ. ಆದ್ದರಿಂದ ಈ ಅಶ್ವತ್ಥ ವೃಕ್ಷವನ್ನು ವೃಕ್ಷಗಳ ರಾಜ ಅಂತ ಕರೆಯೋದುಂಟು. ಅಂತಹ ಅಶ್ವತ್ಥ ವೃಕ್ಷವನ್ನು ಧನುರ್ಮಾಸದಲ್ಲಿ ಪೂಜಿಸಿ ಪ್ರದಕ್ಷಿಣೆ ಹಾಕೋದ್ರಿಂದ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗುತ್ತೆ. ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಹಾಕೋದಕ್ಕೆ ಮುಂಚೆ ಒಂದಷ್ಟು ವಿಷಯಗಳನ್ನು ನಾವು ಸದಾಕಾಲ ನೆನಪಲ್ಲಿಟ್ಕೊಳ್ಬೇಕು. ಮೊದಲನೇದಾಗಿ, ಪ್ರದಕ್ಷಿಣೆ ಹಾಕುವಂತಹ ಮೊದಲನೇ ದಿವಸ ತಲೆಗೆ ಸ್ನಾನವನ್ನು ಮಾಡಿ ಮನೆಯಲ್ಲಿ ಮನೆ ದೇವರಿಗೆ ಮೊದಲು ಪೂಜೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಸೂರ್ಯೋದಯದ ನಂತರ ಮಾಡಬಾರ್ದು. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಇದನ್ನು ಮಾಡಬೇಕು. ಕೇವಲ ಧನುರ್ಮಾಸ ಅಂತಲ್ಲ, ಯಾವಾಗಲೇ ನೀವು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕೋದಾದರೆ ಅದು ಸೂರ್ಯೋದಯಕ್ಕೆ ಮುಂಚೆ ಆಗಿರಬೇಕು. ಇನ್ನು ಮನೆ ದೇವರ ಪೂಜೆಯನ್ನು ಮಾಡದೆ ಯಾವುದೇ ಒಂದು ಕೆಲಸಗಳನ್ನು ನಾವು ಪ್ರಾರಂಭ ಮಾಡಬಾರ್ದು. ಮನೆ ದೇವರ ಪೂಜೆಯನ್ನು ಮಾಡಿ ಮನೆ ದೇವರ ಮುಂದೆ ಯಾವ ಕಾರಣಕ್ಕಾಗಿ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇನೆ ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಅದಾದ ನಂತರ ವಿಘ್ನ ವಿನಾಶಕನಾದಂತಹ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಯಾವುದೇ ವಿಘ್ನಗಳು ಬರದೇ ಇರಲಿ, ಯಾವುದೇ ತೊಂದರೆ ಬರದೇ ಇರಲಿ, ಅಂದುಕೊಂಡಿರುವಷ್ಟು ದಿವಸ ನಿರ್ವಿಘ್ನವಾಗಿ ಮಾಡುವಂತಹ ಶಕ್ತಿಯನ್ನು ಕೊಡುವಂತ ಪ್ರಾರ್ಥಿಸಬೇಕು. ಇದಾದ ನಂತರ ಅಶ್ವತ್ಥ ಮರ ದೇವಸ್ಥಾನದಲ್ಲಿ ಅಥವಾ ಯಾವುದಾದ್ರೂ ದೇವಸ್ಥಾನದ ಮುಂದೆ ಇದ್ದರೆ ಮೊದಲು ಆ ದೇವಸ್ಥಾನದಲ್ಲಿ ಇರುವ ದೇವರ ದರ್ಶನವನ್ನು ನೀವು ಮಾಡಿಕೊಳ್ಬೇಕು. ಅಲ್ಲಿಯ ದೇವರ ದರ್ಶನ ಆದಮೇಲೆ ಅಶ್ವತ್ಥ ವೃಕ್ಷದ ಬಳಿ ಬಂದು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಿ ಪ್ರತಿನಿತ್ಯ 7 ಪ್ರದಕ್ಷಿಣೆಯನ್ನು ಹಾಕಬೇಕು. ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯಲ್ಲಿ ಇರುವಂತಹ ಮುಖ್ಯವಾದಂತಹ ವಿಷಯ ಅಂದರೆ ಯಾವುದೇ ಕಾರಣಕ್ಕೂ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡಬಾರ್ದು, ಮುಟ್ಟಿ ಪೂಜೆಯನ್ನು ಮಾಡಬಾರ್ದು. ಸಾಕಷ್ಟು ಜನರು ಮುಟ್ಟಿ ನಮಸ್ಕಾರ ಮಾಡೋದು ಅಥವಾ ಅವರ ತಲೆಯನ್ನು ತಗುಲಿಸಿ ನಮಸ್ಕಾರ ಮಾಡೋದೆಲ್ಲ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಆ ರೀತಿ ಏನಾದರೂ ಅಶ್ವತ್ಥ ವೃಕ್ಷಕ್ಕೆ ನೀವು ಮಾಡಿದ್ರೆ ಅಲಕ್ಷ್ಮಿ ನಿಮ್ಮ ಬೆನ್ನ ಹಿಂದೆಯೇ ಬರ್ತಾಳೆ. ಆದರೆ ಶನಿವಾರದ ದಿವಸ ಮಾತ್ರ ನೀವು ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ಪೂಜೆ ಮಾಡಬಹುದು ಹಾಗೂ ಮುಟ್ಟಿ ನಮಸ್ಕರಿಸ್ಬೋದು. ಈ ಒಂದು ಕಾರಣವನ್ನು ತಿಳಿಬೇಕಂದ್ರೆ ಪದ್ಮಪುರಾಣದಲ್ಲಿ ಇರುವಂತಹ ಕಥೆಯ ಮುಖಾಂತರ ತಿಳ್ಕೊಳ್ಬೋದು. ಸೂತ ಪುರಾಣಿಕರು ತಮ್ಮ ಋಷಿವೃಂದಕ್ಕೆ ಏನಕ್ಕಾಗಿ ಶನಿವಾರದ ದಿವಸ ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಬೇಕು ಅನ್ನುವಂತಹ ವಿಷಯಕ್ಕೆ ಕೃಷ್ಣ ಸತ್ಯಭಾಮೆಗೆ ಹೇಳಿದಂತಹ ವಿಷಯವನ್ನು ಹೇಳ್ತಾರೆ. ಸಮುದ್ರ ಮಂಥನದಲ್ಲಿ ಸಾಕಷ್ಟು ವಸ್ತುಗಳು, ಸಾಕಷ್ಟು ಪ್ರಾಣಿಗಳೆಲ್ಲವೂ ಸಹ ಹುಟ್ಟಿ ಬಂದವು. ಅದರಂತೆಯೇ ಮೊದಲು ಬಂದವಳು ಅಲಕ್ಷ್ಮಿ, ಅಂದರೆ ದಾರಿದ್ರ್ಯ ಲಕ್ಷ್ಮಿ. ದಾರಿದ್ರ್ಯ ಲಕ್ಷ್ಮಿಯ ನಂತರ ಬಂದವಳೇ ಮಹಾಲಕ್ಷ್ಮಿ. ದೇವತೆಗಳೆಲ್ಲರೂ ತಮ್ಮ ಕಡೆ ಇದ್ದಂತಹ ಮಹಾಲಕ್ಷ್ಮಿಯನ್ನು, ಕೌಸ್ತುಭಮಣಿಯನ್ನು ವಿಷ್ಣುವಿಗೆ ಪತ್ನಿಯಾಗಿ ಸ್ವೀಕರಿಸಲು ಕೇಳ್ಕೊಳ್ತಾರೆ. ಆಗ ಅದಕ್ಕೆ ಒಪ್ಪಿದಂತಹ ವಿಷ್ಣು ಆಕೆಯನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡಲು ಒಪ್ಪುತ್ತಾರೆ. ಆಗ ಲಕ್ಷ್ಮಿಯು, ಪ್ರಭು, ತನಗಿಂತ ಮೊದಲು ಬಂದವಳು ಅಲಕ್ಷ್ಮಿ, ಆಕೆಗೆ ವಿವಾಹ ಸಂಸ್ಕಾರವಾಗದೆ ನನ್ನನ್ನು ಹೇಗೆ ವಿವಾಹವಾಗುತ್ತೀರಾ? ಆಕೆಗೆ ಮೊದಲು ಮದುವೆಯನ್ನು ಮಾಡಿ ಆ ನಂತರ ನನ್ನನ್ನು ವಿವಾಹವಾಗಿ ಕರೆದುಕೊಂಡು ಹೋಗಿ ಅಂತ ಹೇಳ್ತಾಳೆ. ಅಂದರೆ ಅಕ್ಕನ ಮದುವೆ ಆಗದೆ ತಂಗಿಯ ಮದುವೆ ಹೇಗೆ ಸಾಧ್ಯ? ಆದ್ದರಿಂದ ಮೊದಲು ಬಂದವಳು ಅವಳು, ಅವಳ ಮದುವೆಯಾಗಲಿ ಅಂತ ಹೇಳ್ತಾಳೆ. ಆಕೆ ಅಲಕ್ಷ್ಮಿಯಾದ್ದರಿಂದ ಯಾರೂ ಆಕೆಯನ್ನು ಮದುವೆಯಾಗೋದಕ್ಕೆ ಮುಂದೆ ಬರೋದೇ ಇಲ್ಲ. ಇಂತಹ ಸಂದರ್ಭದಲ್ಲಿ ವಿಷ್ಣುವು ಉದ್ದಾಲಕ ಮಹರ್ಷಿಗಳಿಗೆ ಅಲಕ್ಷ್ಮಿಯನ್ನು ಮದುವೆಯಾಗಬೇಕಾಗಿ ಕೇಳ್ಕೊಳ್ತಾರೆ. ಪರಮಾತ್ಮನ ಆದೇಶ ಅಂತ ಮರು ಮಾತನಾಡದೆ ಆಕೆಯನ್ನು ಉದ್ದಾಲಕ ಮಹರ್ಷಿಗಳು ಮದುವೆಯಾಗ್ತಾರೆ. ಅಲಕ್ಷ್ಮಿಯ ವಿವಾಹವಾಗದೆ ತನ್ನ ವಿವಾಹ ಆಗೋದಿಲ್ಲ ಅಂತ ಹೇಳಿ ಹೊರಟು ಹೋಗಿದ್ದಂತಹ ಲಕ್ಷ್ಮಿಯನ್ನು ಪಡೆಯೋದಿಕ್ಕೆ ವಿಷ್ಣುವು ದೀರ್ಘವಾದಂತಹ ತಪಸ್ಸನ್ನು ಮಾಡಿ ತಪಸ್ಸಿನಿಂದ ಮುಂದೆ ಲಕ್ಷ್ಮಿಯನ್ನು ಪಡೆದು ಲಕ್ಷ್ಮೀನಾರಾಯಣರ ವಿವಾಹವಾಗುತ್ತೆ. ಇತ್ತ ಲಕ್ಷ್ಮಿಯು ನಾರಾಯಣನ ಜೊತೆ ವೈಕುಂಠದಲ್ಲಿ ವಾಸವನ್ನು ಮಾಡ್ತಾ ಇರ್ತಾಳೆ. ಉದ್ದಾಲಕ ಮಹರ್ಷಿಗಳು ಅಲಕ್ಷ್ಮಿಯನ್ನ ಮದುವೆಯಾದ ನಂತರ ಅವರ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಆಶ್ರಮದಲ್ಲಿ ಎಲ್ಲ ಕಡೆ ಯಜ್ಞ ಯಾಗಾದಿಗಳು ನಡೀತಾ ಇರತ್ತೆ.
ಇದೆಲ್ಲವನ್ನ ನೋಡಿದಂತಹ ಅಲಕ್ಷ್ಮಿಗೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಕಾಲದ ನಂತರ ಆಕೆ ಅದನ್ನು ಸಹಿಸೋದಕ್ಕೆ ಆಗೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಉದ್ದಾಲಕರಿಗೆ ಅಲಕ್ಷ್ಮಿ ತಾನು ಇಲ್ಲಿ ವಾಸವಾಗಿರಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾಳೆ. ಪರಸ್ಪರ ಯಾರು ಒಬ್ಬರ ಮೇಲೆ ಒಬ್ಬರು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ಪಿತೃಗಳನ್ನು ಪೂಜಿಸ್ತಾ ಇರ್ತಾರೆ, ಸದಾಕಾಲ ಭಗವಂತನನ್ನು ಧ್ಯಾನಿಸುತ್ತಾ ಸತ್ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಅಂತಹ ಜಾಗದಲ್ಲಿ ನಾನು ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಆಗ ಉದ್ದಾಲಕರು, ಹಾಗಿದ್ದರೆ ನೀನು ಎಂತಹ ಜಾಗದಲ್ಲಿ ಇರೋದಕ್ಕೆ ಬಯಸ್ತೀಯಾ ಅಂತ ಕೇಳ್ತಾರೆ. ಯಾರ ಮನೆಯಲ್ಲಿ ಕಲಹಗಳು ಇರುತ್ತೋ, ಯಾರ ಮನೆಯಲ್ಲಿ ದ್ವೇಷ ಅಸೂಯೆಗಳಿರುತ್ತೋ, ಅತಿಥಿಗಳನ್ನು ಸತ್ಕರಿಸದೆ ಅವಮಾನ ಮಾಡ್ತಾರೋ, ಯಾರು ಒಬ್ಬರ ಕಷ್ಟಕ್ಕೆ ಒಬ್ಬರು ಆಗದೆ ಸ್ವಾರ್ಥ ಜೀವನವನ್ನು ಮಾಡ್ತಾ ಇರ್ತಾರೆ, ಸೋಮಾರಿಗಳಾಗಿರ್ತಾರೆ, ಪೂಜೆ ಜಪ ತಪ ಏನನ್ನೂ ಮಾಡದೇ ಇರ್ತಾರೆ, ಅಂತಹವರ ಮನೆಯಲ್ಲಿ ನಾನಿರ್ತೀನಿ. ಇದೆಲ್ಲದರ ಜೊತೆಗೆ ಮೋಸ, ಸುಳ್ಳು, ಜೂಜು, ಮದ್ಯಪಾನ ಇವೆಲ್ಲವನ್ನ ಮಾಡ್ತಾರಲ್ಲ, ಅಂತಹ ಅಭ್ಯಾಸಗಳನ್ನು ಹೊಂದಿರೋರ ಮನೆಯಲ್ಲಿ ನಾನಿರ್ತೀನಿ ಅಂತ ಹೇಳ್ತಾಳೆ. ಇವೆಲ್ಲವನ್ನ ಕೇಳಿದಂತಹ ಉದ್ದಾಲಕರಿಗೆ ತುಂಬಾ ನೋವು ಉಂಟಾಗುತ್ತೆ. ಎಲ್ಲವನ್ನ ಕೇಳಿದ ಮೇಲೆ ಆಕೆಯನ್ನು ಅಲ್ಲೇ ಆಶ್ರಮದಲ್ಲಿ ಇಟ್ಕೊಳ್ಳೋದಿಕ್ಕೆ ಸಾಧ್ಯವಾಗೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಉದ್ದಾಲಕರು ಆಕೆಯನ್ನು ಆಶ್ರಮದಿಂದ ಆಚೆ ಕರೆ ತರ್ತಾರೆ. ಅಲ್ಲೇ ಇದ್ದಂತಹ ಅರಳಿ ಮರದ ಕೆಳಗಡೆ ಕೂರಿಸಿ, ನಾನು ನಿನಗೆ ಸರಿಯಾದ ಮನೆಯನ್ನು ಹುಡುಕಿ ಬರ್ತೇನೆ, ಅಲ್ಲಿಯವರೆಗೂ ಇಲ್ಲೇ ಇರು ಅಂತ ಹೇಳಿ ಹೋಗ್ತಾರೆ. ಎಷ್ಟು ಹೊತ್ತಾದರೂ ಬರೋದೇ ಇಲ್ಲ, ಎಷ್ಟು ದಿನಗಳು ಕಳೆದರೂ ಸಹ ಬರೋದೇ ಇಲ್ಲ. ಆಗ ಅಲಕ್ಷ್ಮಿ ತುಂಬ ದುಃಖದಿಂದ ಅಳ್ತಾ ಕುತ್ಕೊಂಡಿರ್ತಾಳೆ. ಅಲಕ್ಷ್ಮಿಯ ದುಃಖವನ್ನು ತಿಳಿದಂತಹ ಲಕ್ಷ್ಮಿಗೆ ಉದ್ದಾಲಕ ಮಹರ್ಷಿಗಳ ಮೇಲೆ ತುಂಬ ಕೋಪ ಬರುತ್ತೆ. ವೈಕುಂಠದಿಂದ ಅಲಕ್ಷ್ಮಿಯನ್ನು ನೋಡೋದಿಕ್ಕೆ ಆಕೆ ಧರೆಗಿಳಿದು ಬರ್ತಾಳೆ. ಅಂತಹ ಸಂದರ್ಭದಲ್ಲಿ ಜೊತೆಯಲ್ಲಿ ನಾರಾಯಣರು ಸಹ ಬರ್ತಾರೆ. ಇಬ್ಬರು ಜೊತೆಗೂಡಿ ಅಲಕ್ಷ್ಮಿಯನ್ನು ಸಮಾಧಾನಗೊಳಿಸ್ತಾರೆ. ಅಷ್ಟೇ ಅಲ್ಲದೆ ನಾರಾಯಣರು ಆಕೆಗೆ ಅರಳಿ ಮರದ ಬುಡದಲ್ಲಿಯೇ ಆಶ್ರಯವನ್ನು ಪಡೆದು ಇಲ್ಲಿಯೇ ವಾಸವಾಗಿರು ಅಂತ ಹೇಳ್ತಾರೆ. ಆಗ ಅಲಕ್ಷ್ಮಿಗೆ ಅಶ್ವತ್ಥ ಮರದ ಕೆಳಗಡೆ ವಾಸಸ್ಥಾನ ಸಿಗುತ್ತೆ. ಹೀಗೆ ಸದಾಕಾಲ ಅಲ್ಲಿ ಅಲಕ್ಷ್ಮಿ ವಾಸ ಮಾಡೋದ್ರಿಂದ ಮರವನ್ನು ಸ್ಪರ್ಶ ಮಾಡಬಾರದು ಅಂತ ಪುರಾಣಗಳು ಹೇಳುತ್ತೆ. ಆದರೆ ಪ್ರತಿ ಶನಿವಾರದ ದಿವಸ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಆದ್ದರಿಂದ ಅವತ್ತಿನ ದಿವಸ ಮಾತ್ರ ಸ್ಪರ್ಶ ಮಾಡಬಹುದು. ಅಷ್ಟೇ ಅಲ್ಲದೆ ಭಗವಂತನೇ ತಿಳಿಸಿರುವ ಹಾಗೆ ಅಲಕ್ಷ್ಮಿಗೆ ವಾರದಲ್ಲಿ ಒಂದು ದಿನ ನಿನಗೆ ಇಲ್ಲಿ ವಾಸವಾಗಿರಲು ಅನುಮತಿ ಇಲ್ಲ. ಕಾರಣ, ನನ್ನ ಭಕ್ತರೆಲ್ಲರೂ ಆ ದಿನ ಬಂದು ನನ್ನನ್ನು ಪೂಜಿಸ್ತಾರೆ. ಈ ಒಂದು ಅಶ್ವತ್ಥ ಮರ ನನ್ನ ಅಂಶವಾಗಿರೋದ್ರಿಂದ ಶನಿವಾರದ ದಿವಸ ನೀನು ಇಲ್ಲಿ ವಾಸ ಮಾಡಬಾರದು. ಹಾಗಾಗಿ ವಾರದಲ್ಲಿ ಶನಿವಾರದ ದಿವಸ ಮಾತ್ರ ಅರಳಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಬಹುದೇ ವಿನಃ ಮಿಕ್ಕ ಯಾವ ದಿನವೂ ಸಹ ಮುಟ್ಟಬಾರದು.
ಇನ್ನು ಅಶ್ವತ್ಥ ಮರವನ್ನು ಪ್ರದಕ್ಷಿಣೆ ಮಾಡಬೇಕಾದ್ರೆ ನಾವು ಸುಮ್ಮನೆ ಹಾಗೆ ಪ್ರದಕ್ಷಿಣೆ ಮಾಡೋದಕ್ಕಾಗಲ್ಲ, ಶ್ಲೋಕವನ್ನು ಹೇಳ್ಕೊಂಡೇನೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಇದು ಸಾಮಾನ್ಯವಾಗಿ ಪುರಾಣಗಳಲ್ಲಿ ಇರುವ ರೀತಿ 5 ಸಾಲಿನ ಶ್ಲೋಕ. ಆದರೆ ಈ ಶ್ಲೋಕ ಎಲ್ಲರಿಗೂ ಸಹ ಬಾಯಿಗೆ ಬರಬೇಕಲ್ವ, ಹಾಗಾಗಿ 2 ಸಾಲಿನ ಶ್ಲೋಕವನ್ನು ಸಾಮಾನ್ಯವಾಗಿ ಎಲ್ಲರೂ ಹೇಳೋದುಂಟು. ನಿಮಗೆ ಆಗತ್ತೆ ಅನ್ನೋದಾದರೆ ಇಲ್ಲಿ ನಾನು ಶ್ಲೋಕವನ್ನು ಕೊಟ್ಟಿದ್ದೀನಿ. 5 ಸಾಲಿನ ಶ್ಲೋಕವನ್ನು ನೀವು ಹೇಳಿ 7 ಪ್ರದಕ್ಷಿಣೆಯನ್ನು ಮಾಡಬೇಕು. ಆಗಲಿಲ್ಲ ಅಂದರೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೇ ನಮಃ. ಈ ಶ್ಲೋಕವನ್ನು ಹೇಳ್ಕೊಂಡು ನೀವು ಪ್ರದಕ್ಷಿಣೆಯನ್ನು ಮಾಡ್ಬೋದು. ಅಶ್ವತ್ಥ ವೃಕ್ಷವನ್ನು ಪ್ರತಿನಿತ್ಯ ಪ್ರದಕ್ಷಿಣೆ ಹಾಕಿ ಪೂಜಿಸೋದ್ರಿಂದ ಶನಿಯಿಂದ ಉಂಟಾಗುವಂತಹ ತೊಂದರೆಗಳು ಕಡಿಮೆಯಾಗುತ್ತೆ. ಯಾವುದೇ ರೀತಿಯಾದಂತಹ ಶನಿ ಬಾಧೆ ಇದ್ದರೂ ಸಹ ಅಶ್ವತ್ಥ ಮರದ ಪ್ರದಕ್ಷಿಣೆ ಒಂದೇ ಸಾಕು, ಅದಕ್ಕೆ ಉತ್ತಮ ಪರಿಹಾರ ಅದೊಂದೇ ಅಂತಾನೂ ಸಹ ಹೇಳ್ತಾರೆ. ಅದು ಈ ಶನಿವಾರದ ದಿನವೇ ಮಾಡಬೇಕು ಅಂತ ಶನಿ ಕಥೆಯಲ್ಲಿ ಸ್ವತಃ ಶನಿದೇವರೇ ಹೇಳಿದ್ದಾರೆ. ಬ್ರಹ್ಮಪುರಾಣದ ಪ್ರಕಾರ ಅಗಸ್ತ್ಯ ಮುನಿಗಳು ವಿಂಧ್ಯಾ ಪರ್ವತದಲ್ಲಿ ವಾಸವನ್ನು ಮಾಡ್ತಿರ್ಬೇಕಾದ್ರೆ ಮೇರು ಪರ್ವತದಂತೆ ಆ ವಿಂಧ್ಯಾ ಪರ್ವತವೂ ಸಹ ಬೆಳೆದು ಬಿಡಬೇಕು ಅಂತ ಯೋಚಿಸ್ತಾ ಇರ್ತಾರೆ. ಅದರಂತೆ ಪರ್ವತ ದಿನೇ ದಿನೇ ಎತ್ತರಕ್ಕೆ ಬೆಳೆಯತೊಡಗತ್ತೆ. ಇದನ್ನು ನೋಡಿದಂತಹ ದೇವತೆಗಳು ದಕ್ಷಿಣದಲ್ಲಿರುವಂತಹ ವಿಂಧ್ಯ ಪರ್ವತ ಏನಾದರೂ ಮೇರು ಪರ್ವತದಷ್ಟೇ ಬೆಳೆದರೆ ಆ ಪರ್ವತಕ್ಕೆ ಗರ್ವ ಹೆಚ್ಚಾಗತ್ತೆ, ಹಾಗೆ ಆಗಬಾರದು ಅಂತ ಅಗಸ್ತ್ಯರಲ್ಲಿ ವಿನಂತಿಸ್ಕೊಳ್ತಾರೆ. ವಿಂಧ್ಯ ಪರ್ವತದ ಬಳಿ ಅಗಸ್ತ್ಯರು ಬರ್ತಾರೆ. ತನ್ನ ಗುರುಗಳಿಗೆ ವಿಂಧ್ಯ ಪರ್ವತ ಬಾಗಿ ನಮಸ್ಕರಿಸುತ್ತೆ. ತಲೆಬಾಗಿ ನಮಸ್ಕರಿಸಿದಾಗ ಅಗಸ್ತ್ಯರು, ನಾನು ಮುಂದೆ ಯಜ್ಞ ಯಾಗಾದಿಗಳನ್ನು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ಪುನಃ ಬರೋವರೆಗೂ ನೀನು ಹೀಗೆ ಇರಬೇಕು ಅಂತ ಹೇಳ್ತಾರೆ. ಆಗ ವಿಂಧ್ಯ ಪರ್ವತ ಬಾಗಿದ ಸ್ಥಿತಿಯಲ್ಲೇ ಉಳ್ಕೊಳ್ಳುತ್ತೆ. ಋಷಿಗಳ ಮಾತನ್ನ ಮೀರೋ ಹಾಗಿಲ್ಲ, ಆದ್ರಿಂದ ಬಾಗಿ ಮುಂದಕ್ಕೆ ಬೆಳೆಯದೇ ಇರುತ್ತೆ. ಮುಂದೆ ಅಗಸ್ತ್ಯರು ಯಜ್ಞ ಯಾಗಾದಿಗಳನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿ ಒಂದು ವಿಚಿತ್ರವಾದ ಸನ್ನಿವೇಶ. ರಾಕ್ಷಸನಾದಂತಹ ಕೈಟಭನಿಗೆ ಅಶ್ವತ್ಥಾಸುರ ಮತ್ತು ಪಿಪ್ಪಲಾಸುರ ಅನ್ನುವಂತಹ ಇಬ್ಬರು ಗಂಡು ಮಕ್ಕಳಿರ್ತಾರೆ. ಅವರಿಬ್ಬರು ಬ್ರಾಹ್ಮಣ ದ್ವೇಷಿಗಳು, ಎಲ್ಲರಿಗೂ ಸಹ ಹಿಂಸಿಸುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಯಜ್ಞವನ್ನು ನಾಶ ಮಾಡೋದಕ್ಕೋಸ್ಕರ ಅಶ್ವತ್ಥಾಸುರ ಅಶ್ವತ್ಥ ಮರದವಂತೆ ವೇಷವನ್ನು ಧರಿಸಿ ಯಾರು ಅಶ್ವತ್ಥ ಮರದ ಪೂಜೆಗೆ ಹೋಗ್ತಾರೆ ಅವರೆಲ್ಲರನ್ನ ಹಿಡಿದು ತಿಂತಾ ಇರ್ತಾನೆ. ಅದೇ ರೀತಿ ಪಿಪ್ಪಲಾಸುರ ಬ್ರಾಹ್ಮಣನ ವೇಷವನ್ನು ಧರಿಸ್ಕೊಂಡು ಸಾಮವೇದವನ್ನು ಬೋಧಿಸುವ ಹಾಗೆ ಇದ್ಕೊಂಡು ವೇದವನ್ನು ಕಲಿಯೋದಕ್ಕೆ ಯಾರೆಲ್ಲ ಬರ್ತಾರೆ ಅವರೆಲ್ಲರನ್ನ ಹಿಡಿದು ತಿಂತಾ ಇರ್ತಾನೆ. ಹೀಗೆ ಇಬ್ಬರೂ ಸಹ ಎಲ್ಲ ಬ್ರಾಹ್ಮಣರಿಗೆ ತೊಂದರೆಯನ್ನು ಉಂಟು ಮಾಡ್ತಾ ಇರ್ತಾರೆ.
ಈ ವಿಷಯ ಅಗಸ್ತ್ಯರಿಗೆ ತಿಳಿಯುತ್ತೆ. ಆಗ ಅದೇ ಪರ್ವತದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಂತಹ ಶನಿಯನ್ನ ಕುರಿತು ಅವರಿಬ್ಬರ ವಿಷಯವನ್ನು ಹೇಳ್ತಾರೆ. ಸಂಹಾರವನ್ನು ಮಾಡುವ ಹಾಗೆ ಕೋರಿಕೊಳ್ತಾರೆ. ಆಗ ಶನಿ ತನ್ನ ತಪಸ್ಸು ಮುಗಿಯೋವರೆಗೂ ಅವರನ್ನು ತಾನು ಸಂಹರಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ತಾನೆ. ಆಗ ಎಲ್ಲ ಋಷಿಗಳು ಸೇರಿ ತಮ್ಮ ತಪಸ್ಸನ್ನು ಧಾರೆ ಎರೆದು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ನೀನು ಅವರಿಬ್ಬರನ್ನ ಸಂಹಾರ ಮಾಡಲೇಬೇಕು ಅಂತ ಕೇಳ್ಕೊಳ್ತಾರೆ. ಎಲ್ಲರೂ ತಮ್ಮ ಎಲ್ಲ ತಪಸ್ಸನ್ನು ಶನಿಗೆ ಧಾರೆ ಎರೆದು ಕೊಡ್ತಾರೆ. ಇದಾದ ನಂತರ ಶನಿ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ಯಾರೋ ಬ್ರಾಹ್ಮಣ ಬಂದಿರಬೇಕು ಅಂತ ತಿಳ್ಕೊಂಡು ಅಶ್ವತ್ಥಾಸುರ ಶನಿಯನ್ನು ಹಿಡಿದು ನುಂಗಿಬಿಡ್ತಾನೆ. ಅದರಿಂದ ಶನಿ ಆತನ ದೇಹವನ್ನು ಪ್ರವೇಶಿಸಿ ತನ್ನ ಕಣ್ಣನ್ನು ಜೋರಾಗಿ ಬಿಟ್ಟ ಕಾರಣ ಆತನ ದೇಹದ ನರನಾಡಿಗಳೆಲ್ಲವೂ ಸಹ ಸುಟ್ಟು ಭಸ್ಮವಾಯಿತು ಅಂತ ಶನಿ ಕಥೆಯಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಪಿಪ್ಪಲಾಸುರನನ್ನು ಸಹ ತನ್ನ ದೃಷ್ಟಿಯ ಮುಖಾಂತರ ಸುಟ್ಟು ಭಸ್ಮವನ್ನಾಗಿಸ್ತಾನೆ. ಇವರಿಬ್ಬರನ್ನ ಸಂಹರಿಸಿ ಅಗಸ್ತ್ಯರ ಮುಂದೆ ಬಂದು ಮತ್ತೇನಾದರೂ ಸಹಾಯ ಬೇಕಿದೆಯಾ ಅಂತ ಕೇಳ್ತಾನೆ. ಅಗಸ್ತ್ಯರು ಏನೂ ಕೇಳದಿದ್ದನ್ನು ನೋಡಿ ತಾನೇ ಅವರಿಗೆ ಕೆಲವೊಂದು ವರಗಳನ್ನು ಸಹ ಅನುಗ್ರಹಿಸ್ತಾನೆ. ಅಷ್ಟೇ ಅಲ್ಲದೆ ಯಾರು ಈ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಶನಿವಾರದ ದಿವಸ ಮಾಡ್ತಾರೋ ಅವರಿಗೆ ತನ್ನ ಸಂಚಾರದಿಂದ ಆಗುವಂತಹ ಯಾವ ತೊಂದರೆಯೂ ಉಂಟಾಗೋದಿಲ್ಲ ಅಂತ ಶನಿದೇವನೇ ಹೇಳಿದ್ದಾನೆ. 7 ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ 10 ಲಕ್ಷ ಗೋದಾನ ಮಾಡಿದಷ್ಟು ಫಲ ಈ ಅಶ್ವತ್ಥ ಮರ ಪ್ರದಕ್ಷಿಣೆಯಿಂದ ಬರುತ್ತೆ. ದುಸ್ವಪ್ನಗಳಿಂದ, ಅನಾರೋಗ್ಯದಿಂದ, ಸಕಲ ಗ್ರಹ ಪೀಡೆಗಳಿಂದ ಮುಕ್ತರಾಗಬಹುದು. ಇಂತಹ ಮಹತ್ವಕರವಾದಂತಹ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಪ್ರತಿನಿತ್ಯ ಮಾಡ್ಬೋದು. ಆಗದೇ ಇದ್ದವರು 21 ದಿನಗಳ ಕಾಲ, 48 ದಿನಗಳ ಕಾಲ, 51 ದಿನಗಳ ಕಾಲವಾದರೂ ಪ್ರದಕ್ಷಿಣೆಯನ್ನು ಮಾಡಬಹುದು. ಅಥವಾ ಶನಿವಾರಗಳಲ್ಲಿಯೇ ಮಾಡ್ತೀವಿ ಅನ್ನುವಂಥವ್ರು 9 ಶನಿವಾರ, 11 ಶನಿವಾರಗಳು ಸಹ ಮಾಡಬಹುದು. ಸಾಕಷ್ಟು ಜನರು ಅಶ್ವತ್ಥ ವೃಕ್ಷದ ಮುಂದೆ ತುಪ್ಪದ ದೀಪವನ್ನು ಹಚ್ಚೋದುಂಟು. ಅಷ್ಟೇ ಅಲ್ಲದೇ ಪ್ರದಕ್ಷಿಣೆಯನ್ನು ಮಾಡಿ ಮುಗಿಸಿದ ಮೇಲೆ ಚೂರು ಸಕ್ಕರೆಯನ್ನು ಮರದ ಬುಡಕ್ಕೆ ಹಾಕಿ ಬರಬೇಕು. ಈ ಎಲ್ಲ ಕ್ರಮಗಳನ್ನು, ನಿಯಮಗಳನ್ನು ನೆನಪಿನಲ್ಲಿಟ್ಕೊಂಡು ನೀವು ಸರಿಯಾದ ರೀತಿಯಲ್ಲಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಹಾಕಿದ್ದೇ ಆದಲ್ಲಿ ನೀವು ಅಂದುಕೊಂಡಂತಹ, ನೀವು ಸಂಕಲ್ಪ ಮಾಡಿಕೊಂಡಿರುವಂತಹ ವಿಷಯಗಳು ಕೈಗೂಡಿ ಬರುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಕೋರಿಕೆಗಳು ಈಡೇರುವಂತಾಗಲಿ. ಮತ್ತೆ ಮುಂದಿನ ಇನ್ನೊಂದು ಸ್ವಾರಸ್ಯಕರ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.